ನಾನು ಬಸವರಾಜ್ ಜಿ ಸಂಕನಗೌಡರ್ ಓಜನಹಳ್ಳಿ ಅಂತೇಳಿ ಬಸವರಾಜ್ ದಿಂಡೂರ್ ಸರ್ ಅವರ ಏನು ಅಭಿನಂದನಾ ಗ್ರಂಥ ಇದೆ ಜೀವನೋತ್ಸಾಹ, ಅದರ ಪ್ರಧಾನ ಸಂಪಾದಕ. ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತದ, ಹೆಮ್ಮೆ ಅನ್ನಿಸ್ತದ. ಯಾಕಂದ್ರೆ ಈ ನಾಡು ಕಂಡಂಥ ಶ್ರೇಷ್ಠ ಹೋರಾಟಗಾರರಲ್ಲಿ, ಸಮುದಾಯ ಸಂಘಟಕರಲ್ಲಿ ನಮ್ಮ ಬಸವರಾಜ್ ದಿಂಡೂರ್ ಸರ್ ಅವರು ಒಬ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಸುಮಾರು ಮೂರು ದಶಕಗಳ ಕಾಲ ಈ ಸಮಾಜಕ್ಕೆ ಹಲವಾರು ರಂಗಗಳಲ್ಲಿ ಒಬ್ಬ ಉದ್ದಿಮೆದಾರರಾಗಿ, ಒಬ್ಬ ಸಮುದಾಯ ಸಂಘಟಕರಾಗಿ, ಒಬ್ಬ ಸ್ಫೂರ್ತಿದಾಯಕ ಭಾಷಣಕಾರರಾಗಿ, ಹೀಗೆ ಹಲವಾರು ವಿಭಿನ್ನ ರೀತಿಯಲ್ಲಿ ನಮ್ಮ ಸಮುದಾಯಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಅವರು ಕೊಡುಗೆ ನೀಡಿದೆ. ಆ ಕೊಡುಗೆ ಏನಿದೆ ಅಲ್ಲ, ಅದು ಅಪಾರವಾದದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಇವತ್ತು ಕೊಪ್ಪಳದಲ್ಲಿ ಏನು ಅವರ ಅಭಿನಂದನಾ ಗ್ರಂಥ ಬಿಡುಗಡೆ ಆಗ್ತಾ ಇದೆ, ಅದು ಒಬ್ಬ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ, ಡಾಕ್ಟರ್ ಮುರುಗೇಶ್ ನಿರಾಣಿ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ಸೋಮನಗೌಡ ಪಾಟೀಲ್ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಅವರ ತೊಂಡ್ಯಾಳ್ ಅವರ ನೇತೃತ್ವದಲ್ಲಿ ಏನು ಈ ಕಾರ್ಯಕ್ರಮ ನಡೀತಾ ಇದೆ, ಇದುವರೆಗೂ ಅವರ ಸಮಾಜಕ್ಕೆ ನೀಡಿದ ಏನು ಕೊಡುಗೆ ಇದೆ ಅದಕ್ಕೆ ನಾವು ಒಂದು ಕೃತಜ್ಞತಾ ಸಮಾವೇಶ ಅಂತೇಳಿ ನಾನು ಇದನ್ನ ಭಾವಿಸ್ಲಿಕ್ಕೆ ಇಷ್ಟಪಡ್ತಾನೆ. ನಿಜವಾಗ್ಲೂ ಅದ್ಭುತವಾದಂತಹ ವ್ಯಕ್ತಿ ಬಸವರಾಜ್ ದಿಂಡೂರ್ ಅವರು. ಅವರ ಸರಳತೆ, ಅವರ ಶ್ರೇಷ್ಠತೆ ಎಲ್ಲವನ್ನ ನಾವು ಪರಿಗಣನೆ ಮಾಡಿದಾಗ ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಏನಿದೆ ಅಲ್ಲ, ಅದಕ್ಕೆ ನಾವು ಒಂದು ಧನ್ಯವಾದ ಅರ್ಪಿಸಬೇಕಾಗಿದೆ. ಅದಕ್ಕಾಗಿ ಕೊಪ್ಪಳದಲ್ಲಿ ಇವತ್ತು ಸುಮಾರು ಆ ಸಾವಿರಕ್ಕೂ ಅಧಿಕ ಜನರು ಏನಪ್ಪಾ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹಳಷ್ಟು ಜನ ನಾಯಕರು, ಸಮಾಜದ ಹಿರಿಯರು, ನಾಯಕರು ಬರ್ತಾ ಇದ್ದಾರೆ. ಆ ಬಹಳ ಖುಷಿ ಅನಿಸ್ತದ, ಹೆಮ್ಮೆ ಅನಿಸ್ತದ. ಇಂಥವರಿಂದ ನಮ್ಮ ಸಮಾಜಕ್ಕೆ ಒಬ್ಬ ಅತ್ಯುತ್ತಮ ಮಾರ್ಗದರ್ಶಕ ಸಿಕ್ಕಿದೆ. ಅವರ ಮಾರ್ಗದರ್ಶನ ನಿರಂತರವಾಗಿರ್ಲಿ, ನೂರು ವರ್ಷ ಅವರು ಸುಖವಾಗಿ ಬಾಳ್ಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.